ನಿಂಗಮ್ಮ, ಎಲ್ಲ ಎತ್ತಾಗೋದ್ರೆ ಅದ್ಯಾಕೆ ಹಿಂಗೆ ಕೂತಿದ್ದೀ ಒಬ್ಳೆಯ?
ಎಲ್ಲ ಎಲ್ಲೋದ್ರು ನನಗೇನ್ ಗೊತ್ತು, ನಾನ್ ಸುಮ್ಕೆ ಹಂಗೆ ಬೇಜಾರಾಗಿತ್ತಲ್ಲ ಅದಕ್ಕೆ ಕುತ್ಕೊಂಡೆ ಆಟೆಯ.
ಯಾಕೆ, ಏನಾಯ್ತು? ಏನ್ರ ಮನ್ಸಿಗೆ ಹಚ್ಕೊಂಡಿದೀಯ ಹೆಂಗೆ? ಒಳ್ಳೆ ಗರ ಬಿಡ್ದಳಂಗೆ ಕಂಬವರಿ ಕಂಗ್ ಕೂತಿದೀಯಲ್ಲ, ಏನಾಯ್ತು ನಿಂಗಮ್ಮ?
ಏನಿಲ್ಲ ಬಿಡವ, ನನಗೇನಾದ್ರು ನಿಂಗೇನಾಗ್ಬೇಕು, ನೀನ್ ಯಾಕೆ ಕೇಳಕ್ ಬರ್ತೀಯ? ಹೋಗ್, ನಿಂದೇನ್ ಕೆಲ್ಸ ಐತೆ ಮಾಡ್ಕೋ. ಎಲ್ಲಾರು ಈ ಮನೇಲಿ ಹಂಗೆ ತಾನೇ, ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರವ್ರ ನೋಡ್ಕೊಂಡು ಅವ್ರ ನನ್ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋರು ಯಾರವ್ರು ಹೇಳು?
ಏ ಅದೇ ಕಣೆ ನಿಂಗಮ್ಮ, ಎಲ್ಲ ತೆಗ್ದ ಮತ್ತೆ ತಲೆ ವರ್ಷಯ್ಯ, ಏನಾಯ್ತು? ಏ ಇದ್ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತಿದ್ಯಾ?
ಮತ್ತಿನ್ನೇನವ, ಅಂತ ಒಳ್ಳೆ ಸಂಬಂಧ ಕೈ ತಪ್ಪು ಹೋಗ್ಬಿಡ್ತು. ನನಗೆ ಎಷ್ಟು ಬೇಜಾರಾಯ್ತಾ ಅದೇ ಗೊತ್ತಾ? ನಾನು ಎಲ್ಲರ ಮುಂದೆ ಹಂಗೆ ಬದುಕ್ಬೇಕು ಹಿಂಗೆ ಬದುಕ್ಬೇಕು ಅನ್ಕೊಂಡಿದ್ದೆ. ನನ್ನ ಮಗ ಒಪ್ಕೊಳ್ತಾನೆ ಹೋಗ್ಬಿಟ್ಟ. ಈಗ ನೋಡಿದ್ರೆ ಪುಟ್ಟಿ ಬೇರೆ ಕೇಳಿಸಿ ಅದಿನ್ನೊಂಥರ ಬೇಜಾರು. ನೋಡು, ಶಾಂತಕ ಪುಟ್ಟಿ ಮಾಡ್ಕೊಡು ಅಂತ ಯೋಟನ್ ಗಲಾಟೆ ಮಾಡ್ಬಿಟ್ಲು. ನಿಂತರ ಹೆಂಗೆಲ್ಲ ಮಾತಾಡ್ಬಿಟ್ಲು. ಅದೇ ನನ್ನ ಬಗ್ಗೆ ಒಂದ್ ಮಾತಾರ ಒಳ್ಳೇದಾಡಿಲ್ಲ.
ಹ್ಞೂ ಆಯ್ತು ಬಿಡು, ಈಗ ಅದನ್ನೇ ಇಟ್ಕೊಂಡು 7 ದಿನ ಅಂತ ಎಳ್ದಾಡ್ತೀಯ. ಆ ಹುಡುಗ ಬಂದಿದ್ದು ಆಯಿತು, ನೋಡಿದ್ದು ಆಯಿತು, ಏನೋ ಅವನಿಗೆ ಬರೋ ಅದೃಷ್ಟ ಐತನೋ ಬಂದ ಹೋದ ಆಟೆ ಬಿಡು, ಮುಗೀತು, ಇನ್ನೇನಿಲ್ವಲ್ಲ. ಅವಳು ಶಾಂತ ಪುಟ್ಟಿಗೆ ಸಂದಾಕಿರೋ ಕಡೆ ಕೊಡೋಣ ಅಂತ ಹಂಗೆ ಮಾತಾಡ್ತಾಳೆ, ಏನ್ ನೋಡಕ್ಕಾಯ್ತು ಅವಳು? ಅದಕ್ಕೆಲ್ಲವ ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ರೆ ಆಯ್ತತಾ? ಎದ್ದಾಗ ಕೆಲಸ ನೋಡೋಗು.
ಹಂಗಲ್ಲ ಕಣಮ್ಮ, ಶಾಂತಕ್ಕಂಗೆ ಇವಳು ಪುಟ್ಟಿದು ಅಪ್ಪಂದು ಎಲ್ಲರದುವೆ ಬೆಂಬಲ ಜಾಸ್ತಿ ಆಗ್ಬಿಟ್ಟದೆ. ಅಕ್ಕೆ ಹಂಗೆ ದೊಡ್ಡವರು ಚಿಕ್ಕವರನ್ನ ನಯ ಭಯ ಇಲ್ದಾನೆ ಆಡ್ತಾಳೆ. ನಿಂತಲ್ಲೂ ಇರೋಳು ಹೆಂಗ್ ಬೇಕಂಗೆ ಬಾಯಿ ಬಂದಂಗೆ ಮಾತಾಡ್ತಾಳೆ. ಅಪ್ಪನೂ ಹಸಿ ಅವಳು ಹೇಳಿದ ಮಾತೇ ಜಾಸ್ತಿ ಕೇಳೋದು. ನೀನು ಸ್ವಲ್ಪ ಅವಳನ್ನ ಹೆಂಗಿಡ್ಬೇಕು ಹಂಗಿಡು. ತೀರವ ಅಕ್ಕನ ಒಳ್ಳೆ ಇದು ಮಾಮೂಲಿ ಇವ್ರು ಮಾಡ್ಕೊತಾರಲ್ಲ ಹಂಗೆ ಮಾಡ್ಕೋಬೇಡ. ವಸಿಯ ಕೆಲಸ ಪಲ್ಸ ಹೇಳು, ಅವಳಿಗೂ ಗೊತ್ತಾಗ್ಲಿ.
ಏ ತುಂಬಿದ ಬಸ್ರಿ, ಇನ್ನೇನು ಈಗಲೂ ಆಗ್ಲೂ ಮಗ ಆಗಂಗೈತೆ, ಎಂಥ ಕೆಲಸ ಹೇಳಕ್ ಹೋಯ್ತಾರೆ ಬಾರ ನಿಂಗಮ್ಮ. ಏನಂದ್ರೆ ಏನಾರವ, ನಾನೇನೋ ಅವಳು ಮಾತಾಡೋದೇ ಹಂಗಲ್ವೇ, ಇನ್ನೇನು ಮಾಡೋಕ್ಕಾಯ್ತದೆ? ನಾನು ಅದಕ್ಕೆ ಅಂತ ಸುಮ್ಮನೆ ಆಯ್ತು ನಲ್ ಕಚ್ಕೊಂಡು ಯಾಕೆ ಅಂತ. ಅವಳು ಮೊದಲಿಂದ ಹಂಗೆ ತಿರುಗಿ ಮಾತಾಡೋದು, ಏನೈತೆ ಏನಿಲ್ಲ ಅದೆಲ್ಲ ನೀವು ಹೇಳ್ತಾಳೆ, ಏನು ಮಾಡೋಕ್ಕಾಯ್ತತೆ ಈಗ? ಅದೆಲ್ಲ ಇಟ್ಕೊಂಡು ಆಡೋಕ್ಕಾಯ್ತತ ಇಲ್ಲ ಕೆಲಸ ಹೇಳೋಕ್ಕಾಯ್ತತ? ಅವಳು ತುಂಬಿದ ಬಸ್ರಿ ಇತ್ತವ, ನಾವೀಗ ಏನು ಮಾತಾಡೋಕ್ಕಾಗಲ್ಲ, ಏನೂ ಇಲ್ಲ ಬಿಡು. ಅವಳು ಹೆಂಗೋ ಅವಳ ಪಾಡಿಗಳು ಮಾಡ್ಕೊಂಡಿರ್ಲಿ.
ಹಂಗಲ್ಲ ಕಣವ್ವ, ನೀವು ಹಿಂಗೆಯ ಮಾತಾಡ್ದನೆಯ ಸುಮ್ಕಿದ್ರೆ ಅವಳು ಏನು ಬ್ಯಾರೆ ಮನೆ ಮಾಡ್ಕೊ ಹೋಗ್ಬೇಕು ಮುಟ್ಬೇಕು ಅವೆಲ್ಲ ಏನು ಇಲ್ಲ. ಆಮೇಲೆ ನೀನು ಹಿಂಗೆ ಮಾಡುತ್ತಲೇ ಇರು. ಅವಳು ಇಲ್ಲಿ ಪುಟ್ಟಿ ಮಾಡೋದಕ್ಕೂ ಅದಕ್ಕೂ ಸಂದಕ್ಕೆ ಇಲ್ಲೇ ಪೊಟ್ಟು ಹಿಡಿದು ಕುತ್ಕೊಬಿಡ್ತಾಳೆ. ಇನ್ನೇನ್ ಆಮೇಲೆ ಎಲ್ಲರೂ ನಿನ್ನ ಗಂಡ ಮನೆ ಬಿಡಿಸಿ ಮಕ್ಳು ಮಗಳನ್ನ ಇಲ್ಲಿ ಇಟ್ಕೊಂಡವಳೆ, ಇನ್ನೂ ಎರಡು ಹೆಣ್ಮಕ್ಳು ಪದೇ ಮಾಡವ, ಇವಳಿಗೆ ಜ್ಞಾನ ಐತಾ ಅಂತವ ಮಾತಾಡ್ತಾರೆ ಆಟಯ್ಯ. ನೀನು ಹಸಿಯ ಜಬರ್ದಸ್ತಿ ಮಾಡಿ ಹೇಳ್ಬೇಕು. ಆಮೇಲೆ ಅವಳಿಗೆ ಒಂದು ಸ್ವಲ್ಪ ಮಕ ಮುತಿ ತಿರುಗ್ಸೋದ ನೀನು ಕಲಿಬೇಕು. ಆಗ್ಲೇ ಅವಳಿಗೂ ನಾನು ಬೇರೆ ಮನೆ ಮಾಡಬೇಕು, ನಾನು ಏನಾರ ಇದು ಮಾಡ್ಕೋಬೇಕು ಅನ್ನೋದು ಬರ್ತದೆ. ಇಲ್ಲ ಅಂದ್ರೆ ಅವಳಿಗೆ ಏನಾಗಬೇಕು ಹೇಳು? ನೀನು ಮಾತಾಡಿಸ್ಲಿ ಮಾತಾಡಿಸ್ತಾನೆ ಹೋಗ್ಲಿ, ಪುಟ್ಟಿ ಎಲ್ಲ ನಾನು ಮುಂದೆ ಕೊಡ್ತಾಳೆ, ಅವಳ ಪಡಿಗಳು ಆರಾಮಾಗಿರ್ತಾಳೆ. ನೀನು ಹೊಸಿ ಅವಳಿಗೆ ಬುದ್ಧಿ ಕಲ್ಸು. ಆಗ ಅವಳು ಇಲ್ಲೇ ಇದ್ಕೊಂಡು ಹೇಳ್ತೀನ ಅಂತ ಇಲ್ಲೇ ಇರ್ತಾರವ, ಏನಂತಾರವ ನೋಡಿದರು.
ಏ ಅವಳ್ತ ಏನು ಮಕ ಮುದಿ ತಿರ್ಗ್ಸಕ್ ಹೋಯ್ತೀಯ ಬಾರೆ, ಇದ್ರಿರ್ತಾಳೆ. ಏನು ಅವಳು ಇರೋದ್ರಿಂದ ನಮಗೇನು ಲಾಸ್ ಆಗಿಲ್ವಲ್ಲ, ನಮಗೇನು ತೊಂದ್ರೆನೂ ಏನಾಗಿಲ್ಲವ. ಇನ್ನೂ ಒಳ್ಳೇದಯ್ಯ, ಅಳಿಯಂದ್ರು ಮನೆ ಎಲ್ಲ ನೋಡ್ಕೊತಾರೆ, ಮಕ್ಳಿಗೆ ಏನು ಬೇಕಾದ್ ಕೊಡಿಸ್ತಾರೆ. ಅವಳುವೆ ಈಗೇನೋ ಬಸ್ರಿ ಆಗಕ್ಕಿಲ್ಲ ಮಾಡೋಕ್ಕಿಲ್ಲ, ಅವಳು ಏಟೋಟ್ ಮಾಡ್ಕೊ ಹೋಗ್ತಾಳೆ, ನಮ್ಮ ಪುಟ್ಟಿಗೂ ಜೊತೆ ಆಯ್ತದೆ. ಏನು ಅವಳ ಪಾಡಿಗೆ ಅವಳು ಇದ್ದಾಳು, ಜನ ಜನ ಹೆಂಗಿದ್ರು ಮಾತಾಡ್ತಾರೆ, ಏನು ಪುರು ಇಲ್ಲೇ ಇರ್ತಾಳೆ ಕೊನೆವರೆಗೂ ಏನಂಗೆ ಏನಿಲ್ಲವ. ಹೋಯ್ತಾಳೆ ಒಂಚೂರು ಮಗಗೀಗ ಮಾಡ್ಕೊಂಡು ಮಗಿ ಒಂಚೂರು ಕೈಗೆ ಬರಂಗ ಆದ್ಮೇಕೆ ಅವರೇ ಇನ್ನೊಂದು ಮನೆ ಮಾಡ್ಕೊಂಡು ಹೋಯ್ತಾರಪ್ಪ. ನಮ್ಮ ತೈನು ಹೇಳಿಸ್ಕೊಳಕಲ್ಲಕತ್ ಬಾ, ನಾವು ಯಾಕೆ ಮಾತಾಡಿ ಕೆಟ್ಟರಾಗಬೇಕು ನಿಂಗಮ್ಮ?
ಅಯ್ಯೋ ಅವ್ವ, ಅದಕ್ಕೆ ನಿನ್ನ ದಡ್ಡಿ ಅನ್ನೋದು. ಈಗ ನೋಡಿದೀಯೇ, ಶಾಂತಕ್ಕ ಬಂದ್ಮೇಲೆ ಅಪ್ಪ ನಿನ್ನ ಕ್ಯಾರೆ ಅನ್ನಕ್ಕಿಲ್ಲ, ನಾ ಕಾಣಿ ಬೆಲೆ ಕೊಡಕ್ಕಿಲ್ಲ, ನಿನ್ ಮಾತು ಕೇಳಕ್ಕಿಲ್ಲ, ಮೂರೊತ್ತು ಬಾಯಿಗೆ ಬಂದಂಗೆ ಬೈತಿರ್ತಾನೆ. ಶಾಂತಕ್ಕ ಏನಂತಾಳೆ ಅದೇ ಸರಿ ಅಂತಾನೆ. ಅವಳು ಹಾಕಿದ ಗೆರೆ ದಾಟಕ್ಕಿಲ್ಲ ಕಣವ. ನಿಂದೇನು ಉಳ್ಗತ್ತು ಅಸ್ತಿತ್ವ? ಎಲ್ಲ ಬರೀ ಶಾಂತ ಕೇಳ್ದಂಗೆ ನಡೀತಾ ಇದೆ. ಮನೆಯ ನೀನ್ ನಡೆಸ್ತಾ ಇದೆಯೋ ಅವಳು ನಡೆಸ್ತಾ ಅವಳು? ಆಮೇಲೆ ನಿನಗೂ ಆಟೆಯ. ಆ ಪುಟ್ಟಿ ವಯಸ್ಕೊಂಡು ನಿನಗೆ ಹೆಂಗ್ ಮಾತಾಡ್ತಾಳೆ ಅವಳು? ಹಿಂತಿರುಗಿ ಹಿಂತಿರುಗಿ ಬಾಯಿಗೆ ಏನ್ ಬರುತ್ತೆ ಅದೇ ಮಾತಾಡ್ತಾಳೆ. ನೀನ್ ಇದುವರೆಗೂ ಹಂಗ ಅನ್ನಿಸ್ಕೊಂಡಿದೀಯಾ ಯಾತಲಾರವ? ಯಾ ಹಂಗಿದ್ಮೇಕೆ ಯಾಕವ ಸುಮ್ಕೆ ಮಡಿಕೊಂಡು ಅವಳನ್ನ ಅಪ್ಪ ಆಮೇಲೆ ಅಪ್ಪಯ್ಯ ಓತಾ ಓತಾ ಓತಾವ ನಿನ್ ಲೆಕ್ಕೆಗೆ ಇಲ್ಲ, ಈ ಮನೆಯಾಗ ನಿನ್ನ ಅವಶ್ಯಕತೆ ಇಲ್ಲ ಅನ್ನೋ ನಡ್ಕತಾನೆ. ಅದ್ ಬೇಕೆ ನಿನಗೆ? ಅದಕ್ಕೆ ಹೇಳ್ತಾ ಇದ್ದೀನಿ ಆಟೆಯ. ನಾನು ಇದೆಲ್ಲನೂ ನೋಡಿ ಮಾಡಿ ಎಲ್ಲನೂ ತಿಳ್ಕೊಂಡಿದ್ದೀನಿ, ನಿನಗಿನ್ನು ತಲೆಗೆ ಹೋಗಿಲ್ಲ ಅಂತ ನನಗೆ ಆಶ್ಚರ್ಯವವ.
ಅಲ್ಲ, ಇವಳು ಹೇಳೋದುವೆ ಒಂಥರಕ್ಕೆ ಸರಿನೇಯ. ನಾನುವೇ ಭಾರಿ ದಿನದಿಂದ ನೋಡ್ತಾ ಇದ್ದೀನಿ, ನನ್ನ ಗಂಡ ನನಗೆ ನಾ ಕಾಣಿ ಬೆಲೆ ಕೊಡಲ್ಲ. ಸರಿ ಆಯಿತು, ಮುಂಚೆಯ ಏಟ್ ಕೇಳೋನು ಮಾಡೋನು ಒಡೆಯನೂ ಇಲ್ಲ ಅಂತಲ್ಲ, ಕುಡ್ಕ ಬಂದಾಗ ಒಡೆಯನು, ಅವ್ರ ಅಣ್ಣ ಹೇಳ್ಕೊಟ್ಟಾಗ ಒಡೆಯನು ಮಾಡೋನು ಎಲ್ಲ ಮಾಡೋನು. ಆದರೆ ತೋಪಿ ತೋಪಿ ಅನ್ಕೊಂಡು ಏನಾರು ಕೇಳೋದಾಗ್ಲಿ ಮಾಡೋದಾಗ್ಲಿ ನನ್ನ ಜೊತೆ ಮಾತಾಡೋದಾಗ್ಲಿ ಎಲ್ಲವ ಮೊದಲು ಸಂದಾಕಿತ್ತು. ನಮ್ಮ ಶಾಂತ ಬಂದಮೇಲೆ ಈ ಮದುವೆಗಿಂತ ಮುಂಚೆ ಪರವಾಗಿರಲಿಲ್ಲ, ಆವಾಗ ನನಗೆ ಎದುರಳು ಶಾಂತ ನಡೆಯೋದು ನಂದಯ್ಯ. ಈಗ ಮದುವೆ ಆದ್ಮೇಲೆ ಹೊಸಿಯ ತಿರುಗ್ಸ್ ಮಾತಾಡೋದು ಕಲ್ತವಳೆ. ಆಮೇಲೆ ಅವ್ರ ಅಪ್ಪಯ್ಯಂಗೂ ಆಟಯ್ಯ, ಇದು ಅದು ಇದು ತಪ್ಪು ಇದು ಸರಿ ಎಲ್ಲಾನು ಇವಳೇ ಹೇಳ್ಕೊಡ್ತಾಳೆ. ಇವ್ರ ಅಪ್ಪಯ್ಯ ನನ್ನೇನು ಎಲ್ಲಿಗೂ ಸಿಗಿಸ್ಕೊಂಡಿಲ್ಲ ಬಿಡು, ನಾನು ಕೇಳೋಕ್ಕೂ ಇಲ್ಲ ಅವನು. ಇವಳು ಹೇಳೋದು ಸರಿನೇಯ. ನಾನು ಈ ದಿನ ಇದನ್ನೆಲ್ಲ ತಲೆಗೆ ಹಾಕೊಂಡಿತ್ತಿಲ್ಲ. ಈಗ ಅದೇನೋ ಹೇಳ್ತಾರಲ್ಲ ಹಂಗೆ ಯೋಚನೆ ಮಾಡಿ ನೋಡಿದರೆ ಹೌದಲ್ಲ, ಇವಳು ಹೇಳೋದು ಸರಿನೇಯ ಅನ್ನಿಸ್ತದೆ. ನಾನೇಯ ತೀರಾ ಲೂಜು ಬಿಟ್ಬಿಟ್ನಾ ಅಂತವ. ಇಲ್ಲ, ಇವಳು ಹೇಳೋದು ಸರಿನೇಯ, ನಾನೇ ಹೊಸಿಯ ಬಿಗ್ಗಿಯಾಗಿರ್ಬೇಕು. ಇನ್ನು ಹಿಂಗಾದ್ರೆ ಆಗಕ್ಕಿಲ್ಲ, ಹೊಸಿ ಬುದ್ಧಿ ಕಲಿಸ್ಬೇಕು ಇವಳಿಗೆ.
ಅವ್ವ ಏನವ, ನಾನು ಹೇಳು ಕೇಳಿಸ್ಕೊಂಡೆ ಇಲ್ವೇ? ಏನಂಗೆ ಕನ್ಸ್ಕೊಂತ ನಿಂತಿದೀಯೇ?
ಇಲ್ಲ, ಅದೇ ನೀನು ಹೇಳಿದ್ಮೇಕೆ ನಾನು ಯೋಚನೆ ಮಾಡಿದೆ, ಅದೇ ನೀನು ಹೇಳಿದ್ದೆ ಸರಿ ಅಂತ ಅನ್ನಿಸ್ತಾ ಇದೆ ನನಗೂ. ನೋಡೋಣ ಹಾಕು, ಇನ್ನೇನು ಅವಳ ಮಗ ಒಂದಾಗಲಿ, ನೋಡೋಣ, ಆಮೇಲೆ ಹತ್ತಾಗ ಸಾಗಾಕಿದ್ರಾಯ್ತು.
ನೀನು ಅವಳಿಗೆ ಮಗಾಗ ಟೈಮಲ್ಲಿ ಎಲ್ಲಾನು ಮೈ ಮೈ ಕೇಳ್ಕೊಂಡು ಮಾಡಕ್ ಹೋಗ್ಬೇಡ ಕಣಮ್ಮ. ಆಗ ಅವಳಿಗೆ ಹೋಗ್ಬೇಕು ಅನ್ಸಕ್ಕಲ್ಲ, ಇಲ್ಲೇ ಇರೋಣ ಅನ್ನಿಸ್ತದೆ. ಹೊಸಿಯ ಅವಳಿಗೆ ಎಲ್ಲವ ಯಾರು ನನಗೆ ಇಂಥ ಟೈಮಲ್ಲಿ ಆಯ್ತಾ ಇರ್ಬಲ್ಲಪ್ಪ, ಮಾಡ್ತಾ ಇರ್ಬಲ್ಲಪ್ಪ ಅಂತ ಅನ್ನಿಸ್ಬೇಕು. ಆಗ್ಲೇ ಅವಳಿಗೆ ಇಲ್ಲಿರೋದು ಬೇಡ, ನಮ್ಮ ಮನೆಗೆ ನಾವು ಹೋಗ್ಬೇಕು, ಕಷ್ಟವೋ ಸುಖವೋ ಗುಡಿಸ್ಲೋ ಅರಮನೆನೋ ಯಾವುದೋ ಒಂದು ನಾವು ಇರಬೇಕು ಅನ್ನೋದೊಂದು ಬರ್ತದೆ. ಎಲ್ಲಾನು ನೀನೇ ಮಾಡ್ಕೊಟ್ಬಿಟ್ರೆ ಅವಳಿಗೆ ಎಲ್ಲಿಂದ ಬರ್ತದೆ ಹೇಳೋದು? ಅದಕ್ಕೆ ನನ್ನ ಮಾತು ಕೇಳು ಹೊಸಿಯ, ನೀನು ಅದ ಅಭ್ಯಾಸ ಮಾಡ್ಕೋ. ಅವಳು ಎಲ್ಲಿಡ್ಬೇಕು ಅಲ್ಲೇ ಇಡು. ಆಗ ಅವಳಾಗೆ ಹೋಯ್ತಾಳೆ ನೋಡು, ಇವು ಬೇಡ ಮನೆನೂ ಬೇಡ ಸವಾಸನೂ ಬೇಡ ಅಂತ. ಆಗ ಅವಳು ಪುಟ್ಟಿ ವಿಷಯಕ್ಕೂ ಬರಕ್ಕಲ್ಲ, ನನ್ನ ವಿಷಯಕ್ಕೂ ಬರಕ್ಕಲ್ಲ, ಎಲ್ಲ ನಿಂದೇ ಆಗಿರ್ತದೆ ನಿರ್ಧಾರ. ಈಗ ಹೆಂಗಾಗ್ಬಿಟ್ಟದೆ ಅಂದ್ರೆ ನೀನ್ ಮಾಡೋದೆಲ್ಲ ತಪ್ಪು, ಅವಳು ಮಾಡೋದೆಲ್ಲ ಸರಿ ಅನ್ನಂಗೆ ಬಿಂಬಿಸ್ಬಿಟ್ಟವಳೆ ಈಗ ಅಪ್ಪನ ತಲೆಗೆ. ಅದಕ್ಕೆ ನೀನು ಸಿಯ ಇದೊಂದು ಟೈಮು, ಈ ಟೈಮ್ನಾಗೆ ಎಲ್ಲನೂ ನೀನು ನಿನ್ನ ಕಡೆಗೆ ಮಾಡ್ಕೋಬೇಕು. ಈ ಪುಟ್ಟಿನೇ ಆಗಲಿ ಅಪ್ಪನೇ ಆಗಲಿ ಎಲ್ಲನೂ ನಿನ್ನ ಕಡೆಗೆ ಮಾಡ್ಕೋಬೇಕು. ಅದಕ್ಕೆ ಈಗ ತೀರಾ ಅವಳಿಗೆ ಎಲ್ಲನೂ ಮಾಡ್ಕೊಳಕ್ ಹೋಗ್ಬೇಡ, ಓಡೋಗಿ ಓಡೋಗಿ ಶಾಂತಿಗೆ ಬಿಡು ಅವಳ ಮೇಲೆ ಎಲ್ಲ ಜವಾಬ್ದಾರಿನೂ. ಆಗ ಅವಳಿಗೆ ಅಪ್ಪ ಬೇಡಪ್ಪ ಈ ಥರ ಕತೆ, ನಮ್ಮ ಪಾಡಿಗೆ ನಾವು ನಮ್ಮ ಮನೆಗೆ ಹೋಗ್ಬಿಡೋಣ, ಅಂಬ್ಲು ಗಂಜಿನೋ ಅನ್ನೋದು ಮನ್ಸಿಗೆ ಬರ್ತದೆ. ನಾನು ಏನ್ ಅಂದೆ ಅನ್ನು ಬೇಕಾರೆ.
ಆಹಾ ನೋಡು ಹೆಂಗೆ ಹೇಳ್ತಾವಳೆ ಅವಂಗೆ, ಬರೀ ಅಂತ ಹೇಳ್ಕೊಡ ಬುದ್ಧಿನೇ ಇಲ್ಲ. ಆ ಪಾಪ ಅವ್ವನ ಪಾಡಿಗೆ ಅವ್ವ ಹೆಂಗೋ ಸುಮ್ಕಿರ್ತತೆ, ಇವಳೇ ಇಲ್ಲ ಬಾರ್ದ ಬೆಲ್ಲನ ತಲೆಗೆ ತುಂಬ್ತಾಳೆ. ಆಹಾ ಇವಳು ಮಾತು ಕೇಳ್ಕೊಂಡು ನಿಂತಿದ್ರೆ ಆಟೆ ಅವ್ವ. ಮೊದಲೇ ಅಕ್ಕನ ಕಂಡ್ರೆ ಅವಂಗೆ ಆಟಕ್ಕೆ ಆಟೆಯ ಮಾತಾಡ್ತಾಳೆ, ತಪ್ಪು ಸರಿ ಇದ್ದಿದ್ದಂಗೆ ಹೇಳ್ತಾಳೆ ಅಂತವ. ಇವಳು ಹೇಳಿದ್ಕೆಲ್ಲವ ಹ್ಞೂ ಅಂತ ಕುಣಿಯಕ್ಲ್ವಲ್ಲ ಶಾಂತಕ್ಕ, ಇದ್ದಿದ್ದಂಗೆ ಮಕ್ಕಳ ಮೇಲೆ ಕೊಡ್ದಂಗೆ ಹೇಳ್ತಾಳಲ್ಲ, ಅದಕ್ಕೆ ಅವಂಗೆ ಆಟಕ್ಕೆ ಆಟೆಯ. ಅದಕ್ಕೆ ಉಯ್ಯ ಬೆಂಕಿಗೆ ತುಪ್ಪ ಸುರಿಯಳಂಗೆ ಇವಳು ನೋಡಿ ಹೆಂಗೆ ಕೂತ್ಕೊಂಡು ಹೇಳ್ಕೊಡ್ತಾವಳು. ಏಟು ಮನಾಳಿ ಆಗಿರ್ಬೇಡ ಇವಳು, ನೀ ದಿಟ್ಟವಾಗ್ಲೂ ಹೋದ ಮನೇಲಿ ಹೊಂದ್ಕೊಂಡು ಇದ್ದಾಯ್ತೆ. ಅಯ್ಯಪ್ಪ ನಮ್ಮನೇಟ್ ಪ್ರಾಣ ತಿಂತಾಳೆ. ಇನ್ನು ಹೋದ ಮನೇಲಿ ಓ ದೇವ್ರೆ ಅವ್ರ ಕತೆ ಏನೋ ಯೋಚನೆ ಮಾಡಬೇಕು, ಇವಳ್ದು ಹೆಂಗಾರ ಹಾಳಾಗೋಲಿ, ಅವ್ರ ಪಾಪ ಮಾಡ್ಕೊಂಡ್ರೆ ಮನೆ ಕತೆಯ ಯೋಚನೆ ಮಾಡಬೇಕು. ಹಾಂ ಈಗ ಅವೆಲ್ಲ ಬಿಟ್ಟಾಕಿ ನಿಂಗೆ ಮಾತಾಗಿ ನಾನು ಹಿತ್ತಲು ತಕೊಯ್ತಾ ಇದ್ದೀನಿ, ಬತ್ತೀಯೋ ಏನು ನೋಡು. ಇಲ್ಲ ಊಟ ಪಾಟ ಆಗಿಲ್ಲ ಅಂದರೆ ಊಟ ಮಾಡಿಬಿಟ್ಟು ಹೋಗಿ ಮನೆಗೆ ಹೋಗು. ನನಗೆ ಹುಸಿಯ ತಲೆನೈತೈತೆ. ನಾನಲ್ಲಿ ಹಿತ್ತಲು ತಗೋಗಿ ಅಲ್ಲೊಂಚೂರು ಗಿಡಗಳನ್ನ ಮನೆ ಗುಡಿ ಮಾಡಿ ಬಂದಿದ್ದೆ, ಮಳೆಗೂ ಅದಕ್ಕೂ ಎಲ್ಲನೂ ಹುಸಿ ಏನು ಎತ್ತ ನೋಡ್ತೀನಿ. ನೋಡ್ಬಿಟ್ಟು ಆಮೇಲೆ ಸಂತೆ ಮ್ಯಾಗ ಬಂದು ಹುಸಿ ಅಕ್ಕಿ ಮಾಡೋದೈತೆ, ಕೆಲಸ ಐತೆ ನನಗೆ. ಬಿಡು ಆಮ್ಯಾಕೆ ಮಾತಾಡೋಣಂತೆ ನೋಡೋಣ.
ಏ ಅದು ಯಾಕಂಗೆ ಸಂದು ಇತ್ತು ತಕೊಯ್ತೀಯವ, ನಿಂಗೇನು ಅದೇ ಕೆಲ್ಸ? ಬರೀ ಆ ಹಿತ್ಲಿಗೆ ಬೇಲಿ ಹಾಕಂಗ್ ಕುತ್ಕೊಳ್ಳೋದು, ಬೇಲಿ ಕಡಿಯೋದು, ಅದು ದಾಸವಾಳ ಗಿಡ ಎಲ್ಲಾನು ಬೇಲಿ ಮಾಡಾಕಿದ್ಯಾ ಹಿತ್ಲಿಗೆ. ಮತ್ತು ಅದು ಯಾಕಂಗೆ ಗಿಡಗಳನ್ನ ಇಟ್ಕೊಂಡಿದ್ಯಾ ಹಿತ್ಲೊಳಗೆ? ಅವೇನಕ್ಕೆ ಬರ್ದಂಗೆ ಬರವಾತಾಗಿ ಆ ಗುಡಿಸ್ಲರದು ಆ ಗೋದು ಗುಡಿಸ್ತಾವ, ಅವೆಲ್ಲ ಬೇಕೆ?
ಏ ಬೇಕಂತ ಬಾರೆ, ಈಗ ಅಲ್ಲಿ ಗುಡಿಸ್ಲು ನಾಳೆ ದಿನ ಅದ ಕೆಡವಿಬಿಟ್ಟು ಸದ್ಯಕ್ಕೆಲ್ಲ ಮನೆ ಕಟ್ಟೋದು. ಈಗ ಇದು ನೋಡು ಹಳೆ ಮನೆ, ಯಾವಾಗ ಮಳೆ ಬಂದರೆ ಎಲ್ಲಿ ಈಗಲೂ ಸೋರ್ತದೆ ಅವನಂತವ. ಈ ಮನೆಗೆ ನಾವೇನು ಇರಕ್ಕೆ ಹಾಕಲ್ಲ, ಆ ಮನೆಯ ಗುಡಿಸ್ಲ ಉಂಡಿಸ್ಬಿಟ್ಟು ಕಟ್ಕೋಬೇಕು. ಅಲ್ಲಿ ತನಕ ಅಲ್ಲಿ ಜಾಗದೆಲ್ಲ ಏನು ಮಾಡ್ತೀಯ? ಅದಕ್ಕೆ ಹೊಸಿ ಕಾಫಿ ಗಿಡ, ಆಮೇಲೆ ಕನಕಾಂಬ್ರ ಗಿಡ, ಆಮೇಲೆ ಹಣ್ಣುಗಳು ಮರ ಗಿಡ ಎಲ್ಲನೂ ಹಾಕಿದರೆ ಮುಂದಕ್ಕೆ ಮೊಮ್ಮಕ್ಕಳು ಪೊಮ್ಮಕ್ಕಳು ಬರ್ತಾವಲ್ಲ, ಅವಕ್ಕೆಲ್ಲಕ್ಕೂ ಸಂದಾಕಿರ್ತದೆ. ಅದಕ್ಕೆ ಮಾವಿನ ಮರ ಎಲ್ಲನೂ ಹಾಕಿವ್ನಿ. ಮನೆ ಹಿಂದ್ಗಡೆ ಆನರಿ ಜಾಗ ಐತಪ್ಪ. ಈಗ ಜೋಳ ಪಳ ಬೆಳೀತಾ ಇದೀವಿ, ಅದನ್ನೇ ಹೊಸಿ ನಾವು ಹಣ್ಣಿನ ಗಿಡ ಪಣ್ಣಿನ ಗಿಡ ಹಾಕೊಂಡ್ರೆ ಈಗೇನು ಗೊತ್ತಾಗಕ್ಕಿಲ್ಲ ನಿನಗೆ, ಮುಂದಕ್ಕೆ ಮಕ್ಳುಗಳಾಯ್ತಾವ ನೋಡು ಮನೆಯಲ್ಲಿ, ಆಗ ನೀನು ಅಲ್ಲಿಗೆ ಇತ್ತ ಕರ್ಕೊಬಿಟ್ರೆ ಭಾರಿ ಖುಷಿ ಪಡ್ತವೆ ಮಕ್ಕಳು. ಅದಕ್ಕೆ ನನಗೂ ಇನ್ನೇನು ಮಾಡೋಣ ಇಲ್ಲಿ, ಏನು ಕೆಲಸ ಇರಕ್ಕಲ್ಲ, ಪುಟ್ಟಿ ಎಲ್ಲ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ಅಲ್ಲಿ ಹೋಗಿ ಹೊಸಿಯ ಎಲ್ಲ ಗಿಡಗಳನ್ನೂ ಎಬ್ರಿಸ್ಕಂದ್ರೆ ಒಂಥರ ನಮಗೂ ನೋಡಿ ತಿನ್ನಕ್ಕೆ ಪ್ಯಾಟ್ಗೆ ಹೋಗಂತ ತರಕಕ್ಕಲ್ವಾ, ಮನೆ ತಲೆ ಕಿತ್ಕೊಂಡು ತಿನ್ಬೋದು, ಸಂದಾಕಿರ್ತದೆ. ನಿಂಗೆ ಏನು ಗೊತ್ತು ಈಗ ಹೂವು ಕೊಳ್ಳೋದು ಅಂದರೆ ಸುಮ್ಮನೆ ಅನ್ಕೊಂಡಿದ್ಯಾ ನೋಡಿ. ನಾನು ಬೇಲಿಯ ದಾಸವಾಳ ಗಿಡದಲ್ಲೇ ಮಾಡಿರೋದಕ್ಕೆ ಹೂವು ಬಿಟ್ಟು ಬಿತ್ತಲು ತಂದ ಕಾಣ್ತದೆ. ಒಸಿ ಹೂವು ಆಯ್ತವ, ಪೋಟ್ಗಳಿಗೆ ಮಡಿಸಿ ಸಾಕಾಯ್ತದೆ. ಹಂಗೆ ದಾಸವಾಳವನ್ನು ಕಟ್ಟು ಮಾಡಿಸ್ಬೋದವ ಅನ್ನರಿ ಆಯ್ತವೆ. ಹಂಗೆ ಅವೆಲ್ಲವ ನಿಂಗೆ ಗೊತ್ತಾಗಿಲ್ಲ, ನೀನು ಸುಮ್ಕಿರು, ನಿಂಗೆ ಹೆಂಗೆ ಗೊತ್ತು ಉಂಡುಂಡು ಮನೆ ಕಳದೊಂದು ಗೊತ್ತಾಟೆ.
ಹ್ಞೂ, ನೀನು ಮೊಮ್ಮಕ್ಳಿಗೆ ಪಮ್ಮಕ್ಳಿಗೆ ಅಂತ ಈಗಲೇ ಎಲ್ಲನೂ ಮಾಡಿ ಮಾಡಿ ಅಳಿ ಮಾಡಿಡು. ಅದಕ್ಕೆ ಮತ್ತೆ ಶಾಂತಕ್ಕೆ ಪಟ್ಟಿಡ್ಕೊಂಡು ಕೂತವಳೆ ಆರಾಮಾಗಿ. ಇನ್ನೀನ್ ಹಿಂಗೆಲ್ಲ ಮಾಡಿದ್ರೆ ಆಟ ಯಾಕಂತ ಬಿಡು ಅವಳು. ಇಲ್ಲಿಲ್ಲ ಅಂದ್ರೆ ಅಲ್ಲಿ ಇತ್ತಲಾರ ಇರ್ತಾಳೆ, ತಲೆ ಕೆಡ್ಸ್ಕೊಳಕಲ್ಲ. ನೀನ್ ಯಾವ ಬುದ್ಧಿ ಕಲಿತೀಯವ? ಈಟ ಗಂಟೆ ಹೇಳಿದೀನಿ, ನಿನ್ ತಲೆ ಒಳಿಕೆ ಹೋಗಿಲ್ಲ ಮೊಮ್ಮಕ್ಳು ಅಂತ ಮೊಮ್ಮಕ್ಳು.
ಈ ಲೌಡಿ ಹಿಂಗೆ ಬಿಟ್ರೆ ಹೂವಿನ ತಲೆ ಒಳಗೆ ಇಲ್ಲ ಬಾರದಲ್ಲ ಅಂತ ತುಂಬ್ತಾಳೆ. ನಾನೇ ಹೋಗಿ ಹೊಸಿ ಮಾತಾಡಿಸಿ ಅದೇನೋ ಹೂವಿನ ಕೆಲ್ಸಕ್ಕೆ ಹೊಂಟವಳ, ಹೂವಿನ ಕಳಿಸ್ಬಿಟ್ಟು ಬರ್ಬೇಕಿತ್ತಕ್ಕೆ. ಇಲ್ಲ ಅಂದ್ರೆ ಹೂವಿನ ತಲೆ ಒಳಗೆ ಬೇಕಿದ್ದು ಬೇಡದ್ದು ಎಲ್ಲಾನು ಸೇರಿಸಿ ತುಂಬ್ತಾಳೆ ಇವಳು ಕತೆ. ಲೌಡಿ ಮಲ್ಲಿ ಕುತ್ಕೊಂಡು ಇನ್ನೇನು ಮಾಡಬೇಕು? ಮೊದಲಾದರೆ ಅವಳ ಸ್ನೇಹಿತರ ಜೊತೆ ಊರಲ್ಲಂತ ತಿರ್ಕೊಂಡ್ ಬರೋಳು, ಆಟ ಗೊತ್ತಾಗಿತ್ತಿಲ್ಲ. ಈಗ ಅವಳನ್ನು ಬಿಡಿಸ್ಬಿಟ್ಟವ್ರಲ್ಲ, ಇವಳು ಮಾಡ್ಕೊಂಡಿದ್ದು ನೋಡಿ ಅವರವನು ಮಕ್ಕೋಗದು ಬಿಡ್ಸವಳೆ. ಮನೇಲೇ ಕೂತಿರ್ತಾಳಲ್ಲ, ತಲೆ ಒಳಗೆ ಬರೀ ಇಂಥ ಕೆಟ್ಟ ಯೋಚನೆಗಳೇ ಬರೋದು, ಬರೀ ಇಂಥವೇಯ. ಏನು ಮಾಡೋಣ ಹೇಳು, ನಾನೇ ಹೋಗಿ ಅವನ್ ಮಾತಾಡ್ಸಿಸ್ಬಿಟ್ಟು ಕಳಿಸ್ತೀನಿ ತಡಿ. ಅವ್ವ ಅವ್ವ, ಏನವ ಏನೇ ಪುಟ್ಟಿ, ಊಟ ಆಯ್ತವ ನಿಂದು? ಕಾಪಿ ಗೀಪಿ ಇಟ್ಕೊಡ್ಲೆ ಏನು? ಹ್ಞೂ ಉಂಡೆ ಕಣಮ್ಮ, ಕಾಪಿ ಏನು ಬೇಡ, ನಾನು ಹೊಸಿಯ ಇತ್ತ ಕೆಲಸ ಐತೆ, ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ ನಾನು, ಆಮ್ಯಾಗ ಬೇಕಾದ್ರೆ ಕಾಪಿ ಕುಡಿತೀನಿ, ಈಗೇನು ಬೇಡಕಂತ ಬಿಡು.
ಈ ನೋಡಿ ನೋಡು, ನಾನು ಮಾತಾಡೋದು ಕೇಳಿಸ್ಕೊಂಡೆ ಬಂದವಳೆ. ಇನ್ನವ್ವ ಮಾತಾಡ್ತಾ ನಿಂತ್ಕೊಂಡ್ರೆ ಇವಳು ಇಲ್ಲದೆಲ್ಲ ಹೇಳ್ಕೊಡ್ತಾಳೆ, ಕಳಿಸ್ಬಿಡೋಣ ಅಂತಲೇ ಬಂದವಳು ಇವಳು.
ಹ್ಞೂ ಸರಿ ಕಣಮ್ಮ, ಆಯ್ತು. ಹಂಗಾರೆ ನೀನು ಇತ್ತು ತಕ್ಕ ಹೋಗು, ಮತ್ತೆ ನಾನು ಬಂದ್ಮೇಕೆ ಕಾಪಿ ಗೀಪಿ ಮಾಡಿ ಕೊಡ್ತೀನಿ. ಲೇಟ್ ಹಾಕಲ್ವಾ, ಹೋಗು ಹೋಗಿ ಬಿರ್ನು ಬರೋ. ಹ್ಞೂ ಸರಿ ಕಣಮ್ಮ, ಆಯ್ತು ಹಂಗಾರೆ ನಾನು ಹೋಗ್ಬಿಟ್ಟು ಬರ್ತೀನಿ, ನನಗೆ ಕೆಲಸ ಅದೇ. ಇನ್ನೂ ಅಲ್ಲಿ ತೆಂಗಿನ ಸಸಿಗಳನ್ನ ನೆಡ್ಸೋರಲ್ಲ ಅಳಿಯಂದ್ರು, ಅವಕ್ಕೆಲ್ಲ ಗುಣಿ ಮಾಡಿ ಹೊಸಿ ಗೊಬ್ಬರ ಏರಿಸ್ಬೇಕು. ಹೊಲ್ತವೇನೋ ಅವ್ರು ಮಾಡ್ಕೊತಾರೆ, ಈ ವಾರ ನಾನು ಹೊಸಿ ಮಾಡ್ಕೋಬೇಕಲ್ಲ, ಅದಕ್ಕೆ ನಾನು ಹೋಯ್ತೀನಿ ಹಂಗಾರೆ. ಹ್ಞೂ ಸರಿ ಆಯ್ತು ಹೋಗು. ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ಇವತ್ತಿನ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನ ನೋಡಿ, ಹಾಗೆ ಶೇರ್ ಮಾಡಿ, ನಮಗೆ ಇದೇ ಥರ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಳ್ಳಿಯ ಸೊಗಡನ್ನು ಕಾಪಾಡ್ಕೊಳ್ಳುವಂತಹ ಇವತ್ತಿನ ನನ್ನ ಒಗಟು ಏನಪ್ಪ ಅಂತಂದರೆ, ತಂದೆಗೆ 3 ತಾಯಿಗೆ 1. ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.